ತಿಮ್ಮಾಪುರದ್ದು ಶಾಲೆಯ ರಜೆಯ ದಿನಗಳಲ್ಲಿ ಊರಿನ ಪಕ್ಕದಲ್ಲಿ ಕಟ್ಟಲಾಗುತ್ತಿದ್ದ ಬ್ಯಾರೇಜ್ನಲ್ಲಿ ಕೂಲಿ ಕೆಲಸ ಮಾಡಲು ತೊಡಗಿದರು. ಚುರುಕಾಗಿ ಓದುವ ಮಗ ಕೂಲಿ ಮಾಡುವ ಬಾಲಕನನ್ನು ನೋಡಿ ಮರುಗಿದ ತಂದೆ ಬಾಳಪ್ಪನವರು ಮಗನನ್ನು ಮತ್ತೆ ಶಾಲೆಗೆ ಕಲಿಯಲು ಹಚ್ಚಿದ್ದು ಅಂದು ತಂದೆ ಮಾಡಿದ ಬಹುದೊಡ್ಡ ತ್ಯಾಗವಾಗಿತ್ತು. ಆರ್ ಬಿ ಟಿಯವರು ಬಾಲ್ಯದಲ್ಲೇ, ಅಂದರೆ ಏಳನೇ ತರಗತಿಯಲ್ಲೇ ಓದುವಾಗಲೇ ಪ್ರತಿಭಾವಂತ ನಟನೆಂದು ಸಾಬೀತು ಮಾಡಿದ್ದರು. ತಂದೆ ಮಾಡಿದ ತಪ್ಪು ಎಂಬ ಸಾಮಾಜಿಕ ನಾಟಕದಲ್ಲಿ ಮಲಮಗಳು ಸಾವಿತ್ರಿಯ ಪಾತ್ರದಲ್ಲಿ ನಟಿಸಿದ್ದ ಬಾಲಕ ಆರ್ ಬಿ ತಿಮ್ಮಾಪುರವರು ಊರಿನ ಹೆಣ್ಣು ಮಕ್ಕಳ ತಾಯಂದಿರ ಹೃದಯ ಗೆದ್ದಿದ್ದರು. ಅವರೆಲ್ಲರೂ ಅವರನ್ನು ತುಂಬು ಹೃದಯದಿಂದ ಮೆಚ್ಚಿಕೊಂಡಿದ್ದರು. ವಿದ್ಯಾಭ್ಯಾಸದಲ್ಲಿ ಸದಾ ಮುಂಚೂಣಿಯಲ್ಲಿದ್ದ ಆರ್ ಬಿ ತಿಮ್ಮಾಪುರವರು ಶಾಲೆಯ ದಿನಗಳಲ್ಲಿ ಒಬ್ಬ ಅಪ್ರತಿಮ ಕ್ರೀಡಾಪಟುವಾಗಿದ್ದರು. ಕಬಡ್ಡಿ ಇವರ ಪ್ರೀತಿಯ ಆಟವಾಗಿತ್ತು. ತಂದೆಯ ಜೊತೆಯಲ್ಲಿ ಉತ್ತುವುದು, ಬಿತ್ತುವುದು ಕೂಡ ಮಾಡಿ ಕೃಷಿಯಲ್ಲಿ ಬಾಲ್ಯದಲ್ಲೇ ಅನುಭವ ಪಡೆದು ಕೃಷಿಕನೂ ಆಗಿದ್ದರು. ನಂತರ ಗೋಕಾಕ್ನಲ್ಲಿ ಪಿಯುಸಿ ಓದಲು ಸೇರಿದ ಆರ್ ಬಿ ತಿಮ್ಮಾಪುರವರು ಕಾಲೇಜು ದಿನಗಳಲ್ಲಿಯೂ ಕೂಡ ಕಬಡ್ಡಿ ಆಟಗಾರನಾಗಿ ಕಾಲೇಜನ್ನು ಹಲವಾರು ಹಂತದ ಕ್ರೀಡಾಕೂಟಗಳಲ್ಲಿ ಪ್ರತಿನಿಧಿಸಿದ್ದರು. ಪಿಯುಸಿಯ ನಂತರ ಪುನಃ ಸ್ವಕ್ಷೇತ್ರ ಮುಧೋಳಕ್ಕೆ ವಾಪಸ್ಸಾದ ಆರ್ ಬಿ ತಿಮ್ಮಾಪುರವರು ಪದವಿಯನ್ನು ಮುಗಿಸಿದರು. ಯೌವನದಲ್ಲಿಯೇ ಕಬಡ್ಡಿ ಆಟಗಾರನಾದುದರಿಂದಲೂ ಕಲಾವಿದನಾಗಿಯೂ ಅತ್ಯಂತ ಜನಪ್ರಿಯರಾಗಿದ್ದರಿಂದಲೂ ತಿಮ್ಮಾಪುರವರಿಗೆ ಆಗಲೇ ಕಾನೂನು ಪದವಿ ಪಡೆದು ಯಶಸ್ವಿ ರಾಜಕಾರಣಿಯಾಗಬೇಕೆಂಬ ಹಂಬಲ ಮತ್ತು ಗುರಿ ಅದರ.
ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ಅಭಿಮಾನಿಗಳ ಒಂದು ಸಂಸ್ಥೆ ಮಾಡಿ ಲೋಕೇಶ್ ಅವರು ಬಂದಿ ಲೋಕೇಶ್ ಅವರು ಮಾಡಿದ್ದಾರೆ. ಯುವಕ ಮಿತ್ರ ಲೋಕೇಶ್ ಅವರು, ಸಂದೀಪ್ ಅವರು, ನರಸಿಂಹಮೂರ್ತಿ ಅವರು, ರಾಮಯ್ಯ ಅವರು, ಗುರುದತ್ತ ಅವರು, ಸಂತೋಷ್, ರಮೇಶ್ ಹೊನ್ನಳ್ಳಿ, ನರಸಿಂಹಮೂರ್ತಿ, ಪುರುಷೋತ್ತಮ್, ಶಿವಶಂಕರ್ ಅವರು. ಅದ್ರ ಜೊತೆಗೆ ನನಗೆ ಯಾವಾಗಲೂ ಸಲಹೆ ಸೂಚನೆ ನೀಡ್ತಕ್ಕಂಥ ಲಕ್ಷ್ಮೀನಾರಾಯಣ ಸಾಹೇಬರು, ಅವರು I A ಎಸ್ದಲ್ಲಿದ್ದಾಗೂ ನನ್ನ ಜೊತೆ ಏನಾದರೂ ಕೆಲಸಗಳಿದ್ದಾಗ ಮಾಡ್ತಕ್ಕಂಥದ್ದು. ಬಹಳ ಜನ ಯುವಕ ಮಿತ್ರರು ಬಂದಿದ್ದಾರೆ. ಭಾಸ್ಕರ್ ಅವರು, ರೇಖಾ, ಮಲ್ಲಿಕಾರ್ಜುನ್,
ಮೊಬೈಲ್ ಜೂಮ್ ಇಲ್ಲ ಸರ್.
ಹರೀಶ್, ಹರೀಶ್ ಗೌಡ, ಹನುಮಂತಪ್ಪ, ಶಂಕರಗೌಡ, ಎಮ್ ಎಲ್ ಯಾವುದು ಭಾಳ ಜನ ಇದ್ದಾರೆ, ಭಾಳ ಜನ ನಾನೆಲ್ಲರನ್ನೂ ನಾರಾಯಣ ಮೂರ್ತಿ ಆಗಲಿ, ವೆಂಕಟೇಶ್ ಆಗಲಿ, ಯಾವಾಗಲೂ ಹೋರಾಟದಲ್ಲಿನ ತನ್ನ ತೊಡಗಿಸ್ಕೊಂಡಂಥ ಜಂಬೂದೀಪದ ಶಿವರಾಜ್ ಅವರು, ನರಸಿಂಹಮೂರ್ತಿಯವರು, ತಿಪ್ಪಣ್ಣವರು, ಶಂಕರಪ್ಪನ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು ಸಿದ್ದು ಅವರು, ಲಕ್ಷ್ಮೀಪತಿಯವರು. ನಾನು ಯಾರನ್ನ ಹೆಸರು ಉಳಿಸಿಕೊಂಡ್ರೆ ನನಗೆ ಕಷ್ಟ ಆಗ್ತಿದೆ. ನನ್ನ ಆಡಳಿತ ಅಬಕಾರಿ ಇಲಾಖೆಯವರು ನೀವೇನೋ ಮಾಡ್ತೀರಿ, ನಾವ್ಯಾಕೆ ನಿಮ್ಗೊಂದು ಪುಷ್ಪಗುಚ್ಛ ಕೊಡಬಾರ್ದು, ನಮ್ಮ ಮಂತ್ರಿ ಬಂದಾನಂತ ಅವರು ಪ್ರೀತಿಯಿಂದ ಬಂದಿದ್ದಾರೆ ಹನುಮಂತಪ್ಪ ಅವರೇ. ನಾನು ನಿಮಗೆಲ್ಲರಿಗೂ ವಿಶೇಷವಾದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಾರಾದರೂ ಉಳಿದಿದ್ರೆ ತಪ್ಪು ತಿಳ್ಕೊಳ್ಳೋಕೆ ಹೋಗಬೇಡಿ. ಅಧಿಕಾರಿ ಮಿತ್ರರಿಗೆ ನನ್ನ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಬದುಕಿನಲ್ಲಿ ನಾವೇನೇನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಯ್ತು ಅಂದರೆ ಅದು ಜನ ಬೆಂಬಲ ಇದ್ದಾಗ ಮಾತ್ರ ಸಾಧ್ಯ ಆಗ್ತದೆ. ನಾವು ಒಮ್ಮೊಮ್ಮೆ ಸೋಲನ್ನು ಅನುಭವಿಸ್ಬೇಕಾಗತ್ತೆ, ಕಷ್ಟನೂ ಅನುಭವಿಸ್ಬೇಕಾಗತ್ತೆ. ಯಾವಾಗಂದರೆ ನ್ಯಾಯಯುತವಾಗಿ ನಡೀತಕ್ಕಂಥ ಪ್ರಶ್ನೆ, ನ್ಯಾಯ ಕೊಡಬೇಕು ಅಂತಕ್ಕಂಥ ಪ್ರಶ್ನೆ ಬಂದಾಗ ಕೆಲವು ಟೈಮ್ ನಾವು ತೊಂದರೆ ಅನುಭವಿಸ್ಬೇಕಾಗ್ತದೆ. ನಾನು ನಡೆದು ಬಂದ ದಾರಿಯಲ್ಲಿ ನಾನು ಕಂಡ ಹಾಗೆ ಜನ ಯಾವ ವ್ಯಕ್ತಿ ಜನಪರವಾಗಿರ್ತಾನೆ ಅವನಿಗೆ ಯಾವಾಗಲೂ ಆ ಜನ ಬೆಂಬಲ ಇದ್ದೇ ಇರ್ತದೆ ಅಂತಕ್ಕಂಥದ್ದು ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಆದರೆ ನಾಳೆ ನೀವು ಯುವಕರಾಗೋರಿಗೆ ನಾನೊಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾವುದನ್ನು ನೀವು ಮಾಡಬೇಕತ್ತೀರೋ ಅದು ದೃಢ ನಿರ್ಧಾರದಿಂದ ತಯಾರಾಗಿ ನಿಂತರೆ ಏನೆಲ್ಲ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತಿದೆ ಅಂತಕ್ಕಂಥದ್ದನ್ನು ನಾನಂತೂ ಕಂಡುಕೊಂಡಿದ್ದೆ. ನಾನು ಎಮ್ ಎಲ್ ಎ ಎಲೆಕ್ಷನ್ ನಿಲ್ಲಬೇಕಾದ್ರೆ ನಾನು ಟಿಕೆಟ್ ಕೊಡೋರು ಕೇಳಿದರು, ಎಷ್ಟು ದುಡ್ಡಿದೆ ನಿನ್ನ ಹತ್ತಿರ ಅಂತೇಳಿ. ಎಷ್ಟು ಬೇಕಾಗುತ್ತೆ ರೀ ಅಂತಂದೆ ನಾನು. ಒಂದು ಹತ್ತು ಲಕ್ಷರ ಬೇಕಲ್ಲ, ಎಂಬತ್ತೊಂಬತ್ತರ ಹತ್ತು ಲಕ್ಷರ ಬೇಕಲ್ಲ. ಆವಾಗ ನನ್ನ ಹತ್ತಿರ ಆವಾಗಲೇ ಇಪ್ಪತ್ತೈದು ರೂಪಾಯಿ ಸಾಲ ಇತ್ತು. ನಾನು ಹೇಳಿದೆ ಹತ್ತು ಲಕ್ಷ ಅದಲ್ಲೋ, ನಾನು ತಂದು ಕೊಡೋ ಜವಾಬ್ದಾರಿ ನಂದು ಅಂದೆ. ನಮ್ಮ ರಿಲೇಷನ್ದವ್ರು ಬೀಗ್ರ ಎಷ್ಟು ಮಂದಿ ಅದರೆಲ್ಲ ಎಂಪ್ಲಾಯೀಸ್ಗೆ ಹೇಳಿದೆ ನಾನು, ನೋಡಪ್ಪ ನಾವು ನಾವು ಖರ್ಚು ಮಾಡ್ತೀವಿ ಅಂತ ಹೇಳ್ರಿ ಅಷ್ಟೇ, ನೀವು ಕೊಡೋಕೆ ಹೋಗ್ಬೇಡ್ರಿ ಅಂತ ಹೇಳಿದೆ ನಾನು. ಆವಾಗ ನನಗೆ ಟಿಕೆಟ್ ಕೊಟ್ಟರು. ದುಡ್ಡೆಲ್ಲ ಕೇಳಲಿಲ್ಲ ಅವರು. ಯಾರ್ಯಾರೋ ಗೆಳೆಯರು ಮತ್ತೊಬ್ಬರು ಮಗದೊಬ್ಬರು ತಂದು ನನಗೆ ಕೊಟ್ಟರು. ಚುನಾವಣೆ ಗೆದ್ದೆ ಎಂಬತ್ತೊಂಬತ್ತರಲ್ಲಿ ಇಪ್ಪತ್ತೇಳನೇ ವಯಸ್ಸಿಗೆ.
ಅದಕ್ಕೆ ಯುವಕ ಮಿತ್ರ ನಿಮ್ಗೆ ಹೇಳೋದಿಷ್ಟೇ, ಅಯ್ಯೋ ನನ್ನ ಹತ್ತಿರ ಆದಿಲ್ಲ, ನನ್ನ ಹತ್ತಿರ ಇದಿಲ್ಲ, ನನಗೆ ಆದಿಲ್ಲ ಅಂತಕ್ಕಂಥ ಯೋಚನೆಗೆ ಹೋಗಲಾರ್ದೆ ಇದು ನಾನು ಮುಟ್ಟೇ ಮುಟ್ತೇನೆ, ನಾನು ಹಾಗೇ ಆಗ್ತೀನಿ ಅಂತ ದೃಢ ಸಂಕಲ್ಪ ಮಾಡಿದರೆ ನೀವು ಆಗ್ತೀರಿ ಅಂತಕ್ಕಂಥ ಮಾತನ್ನು ನನ್ನ ಅನುಭವದ ಮುಖಾಂತರ ಹೇಳ್ತೀನಿ. ನಾನು ನೈಂಟಿ ನೈನಲ್ಲಿ ಎಂಬತ್ತೊಂಬತ್ತರ ಇನ್ನೂ ಮದುವೆ ಆಗಿದ್ದಿಲ್ಲ. ನಾನು ಎಮ್ ಎಲ್ ಎ ಆದ ಮೂರನೇ ವರ್ಷಕ್ಕೆ ಮದುವೆ ಆದೆ. ಇನ್ನೇನು ಒಂದು ವರ್ಷ ಇತ್ತು ಮದುವೆ ಆದೆ. ಸೋತ್ಬಿಟ್ಟೆ. ಸೋತಾಗ ಎರಡು ಲಕ್ಷ ಸಾಲ ಮಾಡಿದೆ. ಯಾಕಂದ್ರೆ ಅವಾಗ ದುಡ್ಡು ಗಳಿಸ್ಬೇಕನ್ನುವಂಥ ತಲೆಯಾಗಿರಲಿಲ್ಲ ಅವಾಗ. ಎರಡು ಲಕ್ಷ ಸಾಲ ಮಾಡಿ ನನ್ನ ಹೆಂಡತಿನ ಅವ್ರ ತವ್ರ ಮನ್ಯಾಗ ಒಂದು ಎರಡು ವರ್ಷ ಬಿಟ್ಟು ಆ ನಂತರ ಕರ್ಕೊಂಡು ಬಂದೆ. ಸಾಲ ನಮ್ಮಪ್ಪ ಉಳ್ಳಿಗಡ್ಡೆ ಬೆಳೆದ, ಅದನ್ನು ತೀರಿಸಿದ. ಆದರೆ ತೊಂಬತ್ತೊಂಬತ್ತಕ್ಕೆ ಎಲೆಕ್ಷನ್ ಬರ್ತಲ್ಲ, ಏನು ಮಾಡಬೇಕು? ತೊಂಬತ್ತೊಂಬತ್ತು ಚುನಾವಣೆಗೂ ನಾನು ನಿಲ್ತೇನೆ ಗೆದ್ದುತ್ತೇನೆ ಅಂತ ಹೊರಟೆ. ಭಾಳ ಜನ ಹಣದ ಏನು ಮಾಡ್ತಾನೆ ಅನ್ನೋದು ಗೊಂದಲದಲ್ಲಿದ್ದರು. ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಯುವಕ ಮಿತ್ರರು ಎಲ್ಲೋ ಒಂದು ಕಡೆ ಎಡವುತ್ತೀರಿ, ಆದಿಲ್ಲ ಈದಿಲ್ಲ ಅಂತೇಳಿ ಹಿಂದೆ ಸರಿತೀರಿ, ಅದು ಮಾಡಬೇಡಿ, ಧೈರ್ಯದಿಂದ ಮುನ್ನುಗ್ಗ್ರಿ ಅನ್ನಕ್ಕ ನನ್ನ ಉದಾಹರಣೆ ನಾನು ಕೊಡ್ತಾ ಇದ್ದೇನೆ. ತೊಂಬತ್ತೊಂಬತ್ತರಲ್ಲಿ ಲಕ್ಷ್ಮೀನಾರಾಯಣ್ ಅವರು ಸ್ಕೂಲ್ ಅದು ಮಾಡ್ತಿದ್ರಲ್ಲ, ಯಾರು ಅವರು ಇಂಡಿಪೆಂಡೆಂಟ್ ನಿಂತಿದ್ರಲ್ಲ ಹೋದ್ಸಲ, ನಾರಾಯಣ ಸ್ವಾಮಿ. ಅವತ್ತು ನಾರಾಯಣ ಸ್ವಾಮಿ ನನಗೆ ಡೆಲ್ಲಿಗೆ ಹೋಗೋಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದರು. ಇವತ್ತು ನಾನು ಹೇಳಲಿಲ್ಲ ಅಂದರೆ ತಪ್ಪು. ಅಲ್ಲಿ ಹೋಗಿ ಟಿಕೆಟ್ ಅನೌನ್ಸ್ ಆಯಿತು, ಬರೋಕ್ಕೆ ನನಗೆ ಬಸ್ ಇದಕ್ಕೆ ಫ್ಲೈಟಿಗೆ ಬರೋಕ್ಕೆ ದುಡ್ಡಿರಲಿಲ್ಲ. ಅವತ್ತು ಏನು ಮಾಡಬೇಕಪ್ಪ ಅಂತ ಕೇಳಿದಾಗ ಯಾರ್ಯಾರನ್ನೂ ಕೇಳಿದೆ, ಎಲ್ಲರೀ ಆಗೋದಿಲ್ಲ ಆಗೋದಿಲ್ಲ. ಹರಿಪ್ರಸಾದ್ ಅವ್ರಿಗೆ ಟಿಕೆಟ್ ಸಿಕ್ಕಿದ್ದಿಲ್ಲ. ನಂದೇನೋ ಟಿಕೆಟ್ ಡೌಟ್ ಐತಿ ತಿಮ್ಮಾಪುರ, ನನ್ನ ಟಿಕೆಟ್ ಐತಿ ತೊಗೊಂಡು. ಅವಾಗೇನು ಇದೇ ಹೆಸರುಗಳು ಇರಲಿಲ್ಲ, ಅವಾಗ ಟಿಕೆಟ್ ಇದ್ರೆ ಆಯಿತು. ಅದೇ ಟಿಕೆಟ್ ಮೇಲೆ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದು ಹೋಗಬೇಕಲ್ಲ, ನಾಮಿನೇಷನ್ ಹಣದ್ದೇನು ಮಾಡಬೇಕು ಅಂತೇಳಿ ವಿಚಾರ ಮಾಡ್ಕೊಂಡು ಒಂದು ದಿವಸ ಇಲ್ಲೇ ಉಳಿದೆ. ನಂಜುಂಡೆ ಅಂತೇಳಿ ನಮ್ಮಲ್ಲಿ ಒಬ್ರು ಇವರಿದ್ದರು, ಏನು his right Nanjundaiah ಅಂತೇಳಿ ಮೊರಾರ್ಜಿ ದೇಸಾಯಿ ಸ್ಕೂಲಿಗೆ ಅದು ಹೋದಂತ. ಅವಾಗ ನಾನು ಅವ್ರು ಹೇಳಿದ್ರು, ನೀವು ಟಿಕೆಟ್ ತೊಗೊಂಬಂದ್ರೆ ಒಂದು ಎರಡು ಲಕ್ಷ ಕೊಡ್ತೀನಿ ಅಂತೇಳಿ. ಅವಾಗ ನಾನು ಕೇಳಿದೆ ಮಾರನೇ ದಿವಸ ಹೋಗಿ, ಯಾಕಂದ್ರೆ ಹೋಗಕ್ಕೆ ಏನಾರು ಬೇಕಲ್ಲ. ಇಲ್ಲ ತಿಮ್ಮಾಪುರವ್ರೆ, ನಾನು ಎರಡು ಲಕ್ಷ ಕೊಡ್ತೀನಿ, ಹೋಗಿ ನಾಮಿನೇಷನ್ ಕೊಡ್ರಿ ಅಂತಂದ್ರು. ಹಂಗಿಲ್ಲ ಸಾಹೇಬ್ರೆ, ನಿಮ್ಮ ರೊಕ್ಕದಾಗ ನಾನು ನಾಮಿನೇಷನ್ ಕೊಡಬೇಕು ಅಂತಂದೆ. ಅವರು ಆ ಬ್ಯಾಗ್ನಾಗ ತಂದದ್ದು ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟರು, ಅದನ್ನೇ ನಾನು ತೊಗೊಂಡು ಹೋದೆ. ಅಷ್ಟರಲ್ಲೇ ನನ್ನ ಗೆಳೆಯರು ಅಲ್ಲೆಲ್ಲವೂ ತಯಾರಿ ಮಾಡ್ಕೊಂಡಿದ್ದರು. ನಾಲ್ಕುನೂರ ಮೂವತ್ತೊಂಬತ್ತು ಓಟ್ನಿಲ್ಲ ಅವತ್ತು ನಾನು ಗೆದ್ದೆ.
ಅವಾಗ ಎಲ್ಲ ಗೆಳೆಯರು ಅವರು ಇವರು ದುಡ್ಡು ಹಾಕಿಬಿಟ್ರು, ನನಗೆ ದುಡ್ಡು ಖರ್ಚಾಗಲಿಲ್ಲ. ಅವಾಗ ನಾನು ಗೆದ್ದೆ. ಅವಾಗ ನಾನು ನಮ್ಮ ಜಿಲ್ಲೆಯ ಚಿಮ್ಮನಕಟ್ಟೆಯವ್ರನ್ನ ಮಂತ್ರಿ ಮಾಡ್ಬೇಕಾದ್ರೆ ಡೆಲ್ಲಿಗೆ ಹೋಗಿದ್ವಿ, ಎಲ್ಲರೂ ಸಹಿ ಮಾಡ್ತಾಯಿದ್ವಿ. ಆವಾಗ ಆರ್ ಎಸ್ ಪಾಟೀಲ್ರು, ಬೇ ತಿಮ್ಮಪ್ಪನ ಸಹಿ ಮಾಡಿಬಿಡ್ರು, ನೀನು ಕೋಟಾದಾಗ ಆದ್ರೆ ಆಗೋಲ್ಲಕ್ಕಂತಂದರು. ಇಲ್ಲಿ ಬಂದು ನಾನು ಹರಿಕೃಷ್ಣ ದೇವಾಲಯಕ್ಕೆ ಹೋಗಿದ್ದೀನಿ, ನಿಮ್ಮನ್ನು ಮಂತ್ರಿ ಮಾಡ್ಯಾರ ಬರ್ರಿ ಸರ್ ನಾಮಿನೇಷನ್ ಅಂತೇಳಿ ಕರೆದಾಗ ಅಚ್ಚರಿ ಎಸ್ ಎಂ ಕೃಷ್ಣನ್ ಇದ್ರಲ್ಲಿ ನಾನು ಎ ಪಿ ಎಮ್ ಸಿ ಮಂತ್ರಿ ಆದೆ. ಎ ಪಿ ಎಮ್ ಸಿ ಮಂತ್ರಿ ಆಗಿದ್ದೆ, ಜಿಲ್ಲಾ ಮಂತ್ರಿ ಇದ್ದೆ, ಬಾಗಲಕೋಟೆ ಜಿಲ್ಲಾ ಮಂತ್ರಿ ಆಗಿದ್ದೆ. ಆವಾಗ ನಮ್ಮ ಹುಡುಗರು ಚಳವಳಿ ಮಾಡ್ತೀವಿ ಸರ್ ಒಳ ಮೀಸಲಾತಿ ಅಂತೇಳಿ ಬಂದರು. ಏನಪ್ಪ ನೋಡ್ರಿ ಅಂತೇಳಿ ಅಂದೆ. ಅಟ್ರಲ್ಲಿ ಅವರೊಂದು ಆನೆ ಹಿಡ್ಕೊಂಡು ಒಂದು ರೌಂಡ್ ಅಡ್ಡಾಡಿ ಬಂದರು. ಅವಾಗ ಎಸ್ ಎಂ ಕೃಷ್ಣ, ಏನಯ್ಯ ನೀನೇ ಜಿಲ್ಲಾ ಮಂತ್ರಿ, ನಿನ್ನ ಸಮಾಜ ನೀನು ಕೇಳಲಿಲ್ಲ ಅಂದರೆ ಹೇಗೆ ಅಂತ ಕೇಳಿದ್ರು. ಏನಿಲ್ಲ ಸರ್, ಹಾಗೇನಿಲ್ಲ.
ಅಭಿಮಾನಿಗಳು ಸೇರಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ಅದ್ರ ಜೊತೆಗೆ ಇವತ್ತೆಲ್ಲ ಸಮಾಜದವ್ರು ಇರೋದ್ರಿಂದ ನಾನು ಕೂಡ ಒಬ್ಬ ಯುವಕನಾಗಿ ನೀವು ಯಾವುದೇ ರೀತಿಯಾದಂಥ ಒಂದು ಸಹಾಯ ಅಥವಾ ನನ್ನ ಜೊತೆಗೆ ನೀವು ಸಹ ಬಂದು ನನ್ನ ಜೊತೆಗೆ ಕೆಲಸ ಮಾಡ್ಬೋದು ಅಂತೇಳಿ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.